Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಗೃಹಲಕ್ಷ್ಮಿಯ ಬಗ್ಗೆ. ಸೊ ಗೃಹಲಕ್ಷ್ಮಿಯ ಬಗ್ಗೆ ನಾನು ಮಾತಾಡದೆ ಸುಮಾರು ದಿನಗಳೇ ಆಗಿ ಹೋಗಿತ್ತು. ಕಾರಣ ಏನಪ್ಪ ಅಂತಂದರೆ ಗೃಹಲಕ್ಷ್ಮಿಯ ಹಣದ ಬಗ್ಗೆ ಇತ್ತೀಚೆಗೆ ಬಂದಂತಹ ಸ್ಟೇಟ್ಮೆಂಟು. ನಮ್ಮ ಕಾಂಗ್ರೆಸ್ ಸರ್ಕಾರ ಗೃಹಲಕ್ಷ್ಮಿಯ ಯಾವುದೇ ಕಂತನ್ನು ನಾವು ಬಾಕಿ ಇಟ್ಕೊಂಡಿಲ್ಲ, ಎಲ್ಲ ಕಂತನ್ನು ಹಾಕಿದ್ದೀವಿ ಅಂತ ಹೇಳಿ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿತ್ತು. ಆದರೆ ಗೃಹಲಕ್ಷ್ಮಿಯ ಫಲಾನುಭವಿಗಳು ನಮಗೆ ದುಡ್ಡು ಬಂದಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ರು. ಸೊ ಈ ಒಂದು ವಿಷಯ ಕಸಿವಿಸಿಯಲ್ಲಿ ನಡೀತಾ ಇದ್ದಿದ್ದರಿಂದ ಸರಿಯಾದ ಮಾಹಿತಿ ಇಲ್ಲದೆ ಇರೋದ್ರಿಂದ, ನನಗೆ ಸರಿಯಾದ ಮಾಹಿತಿ ಇಲ್ಲದೆ ನಾನು ನಿಮಗೆ ಏನು ಸರಿಯಾದ ಮಾಹಿತಿ ಕೊಡೋಣ ಅಂತ ಹೇಳಿಬಿಟ್ಟು ಈ ಒಂದು ಗೃಹಲಕ್ಷ್ಮಿಯ ಬಗ್ಗೆ ನಾನು ಯಾವುದೇ ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಹಲವಾರು ಜನ ಕಾಂಗ್ರೆಸ್ ಸರ್ಕಾರ ಕನ್ಫ್ಯೂಸ್ ಆಗಿದೆ, ಸರಿಯಾದ ಮಾಹಿತಿಯನ್ನು ತಗೊಂಡಿಲ್ಲ, ಹಾಗಾಗಿ ಎಷ್ಟು ಕಂತು ಹಣವನ್ನು ನಾವು ಫಲಾನುಭವಿಗಳಿಗೆ ಕೊಟ್ಟಿದ್ದೀವಿ ಅನ್ನೋ ಮಾಹಿತಿಯನ್ನು ತಿಳ್ಕೊಂಡೆ ಸುದ್ದಿಗೋಷ್ಠಿಯಲ್ಲಿ ತಪ್ಪಾಗಿ ಹೇಳಿದ್ದಾರೆ ಅಂತ ಹೇಳಿ ಹಲವಾರು ಜನ ಕಮೆಂಟ್ ಮಾಡಿದ್ರೆ, ಇನ್ನೊಂದು ಸ್ವಲ್ಪ ಜನ ಇಲ್ಲ ಗೃಹಲಕ್ಷ್ಮಿ ಹಣವನ್ನು ನಿಲ್ಲಿಸ್ಬಿಟ್ರು, ಗೃಹಲಕ್ಷ್ಮಿ ಹಣವನ್ನು ಕೊಡೋಕ್ಕಾಗ್ದೇ ಈ ಥರ ನಾವು ಎಲ್ಲ ಕಂತನ್ನು ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ, ಗೃಹಲಕ್ಷ್ಮಿಯ ಹಣವನ್ನು ಇನ್ನು ಮುಂದೆ ಕೊಡಲ್ಲ, ನುಡಿದಂತೆ ನಡೆದಿದ್ದೇವೆ ಅನ್ನುವಂಥ ಮಾತನ್ನ ಸುಳ್ಳು ಮಾಡಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ, ಗೃಹಲಕ್ಷ್ಮಿ ಹಣ ನಿಂತೇ ಹೋಗ್ಬಿಡ್ತು, ನಮಗೆ ಮೋಸ ಮಾಡ್ತು ಅಂತ ಹೇಳಿಬಿಟ್ಟು ಇನ್ನೊಂದಷ್ಟು ಜನ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರು. ಬಟ್ ಯಾವುದು ನಿಜ ಯಾವುದು ಸುಳ್ಳು ಅಂತ ಹೇಳಿ ನಮಗೂ ಸಹ ಗೊತ್ತಿರಲಿಲ್ಲ. ಅಂದರೆ ನಮಗೆ ಗೊತ್ತಿತ್ತು, ಯಾಕಂದರೆ ನಾವು ಕೂಡ ಗೃಹಲಕ್ಷ್ಮಿಯ ಫಲಾನುಭವಿಗಳು, ನಮಗೂ ಕೂಡ ಇಪ್ಪತ್ತು ಕಂತೆ ಕರೆಕ್ಟಾಗಿ ಬಂದಿರೋದು. ಸೊ ಯಾರೂ ಕೂಡ ಇಪ್ಪತ್ತೊಂದನೇ ಕಂತು ಬಂದಿದೆ ಅಂಥೇಳಿ ಕಮೆಂಟ್ ಮಾಡ್ತಿರಲಿಲ್ಲ. ಎಲ್ಲ ಫಲಾನುಭವಿಗಳು ಕೂಡ ನಮಗೆ ಇಪ್ಪತ್ತೇ ಕಂತು ಕರೆಕ್ಟಾಗಿ ಬಂದಿರೋದು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರು. ಆದರೆ ಸರ್ಕಾರ ಮಾತ್ರ ನಾವೆಲ್ಲ ಕಂತನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇತ್ತು. ಸೊ ಈ ಒಂದು ವಿಷಯ ಚರ್ಚೆಯಲ್ಲಿ ನಡೀತಾ ಇತ್ತು. ಸುಮಾರಷ್ಟು ದಿನಗಳ ಕಾಲ ಗೃಹಲಕ್ಷ್ಮಿಯ ಅಪ್ಡೇಟ್ಸೇ ನಿಂತು ಹೋಗಿತ್ತು. ಹಾ ಅಂದರೆ ಗೃಹಲಕ್ಷ್ಮಿ ಯೋಜನೆ ಕೂಡ ನಿಂತು ಹೋಯಿತು ಅಂತಲೇ ನಾವೆಲ್ಲ ಡಿಸೈಡ್ ಮಾಡಿದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಗೃಹಲಕ್ಷ್ಮಿ ಹಣವನ್ನು ಕೊಡ್ತೀವಿ ಅಂತ ಹೇಳಿ ನ್ಯೂಸು ಹರಿದಾಡೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಮಗೂ ಕೂಡ ಖುಷಿ ಆಯಿತು. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಗೃಹಲಕ್ಷ್ಮಿಯರ ಹಬ್ಬ, ಅಂದರೆ ಮಹಿಳೆಯರ ಹಬ್ಬ. ಈ ಒಂದು ದಿನ ಗೃಹಲಕ್ಷ್ಮಿಯ ಹಣ ಏನಾದರೂ ಬಂದರೆ ತುಂಬ ಒಳ್ಳೆಯದಾಗತ್ತೆ, ಮಹಿಳೆಯರೆಲ್ಲರಿಗೂ ಖುಷಿ ಆಗತ್ತೆ, ಲಕ್ಷ್ಮಿಯ ರೂಪದಲ್ಲಿ ಈ ಹಣ ಬಂದಿದೆ ಅಂತ ಹೇಳಿ ಅಂದ್ಕೊಳ್ತಾರೆ. ಹಾಗೆ ಹಬ್ಬಕ್ಕೆ ಏನಾದರೂ ಚಿಕ್ಕ ಪುಟ್ಟದನ್ನು ಕೊಂಡ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಸೊ ಈ ದಿನ ಬಂದರೆ ತುಂಬ ಒಳ್ಳೆಯದು ಅಂತ ಅಂದ್ಕೊಳ್ತಿರುವಾಗಲೇ ಹಣ ಬಿಡುಗಡೆ ಪ್ರಾರಂಭ ಆಯಿತು. ವರಮಹಾಲಕ್ಷ್ಮಿ ಹಬ್ಬದ ದಿನ ದುಡ್ಡು ಕೂಡ ಬಂತು. ಆದರೆ ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಬಿಡುಗಡೆ ಆಗಿದೆ, ಎಲ್ಲ ಫಲಾನುಭವಿ ಮಹಿಳೆಯರಿಗೆ ಬಿಡುಗಡೆ ಆಗಲಿಲ್ಲ.
ಕಾರಣ ಏನಪ್ಪ ಅಂತಂದರೆ, ತುಂಬ ಜನ ಮಹಿಳೆಯರಿದ್ದಾರೆ ಗೃಹಲಕ್ಷ್ಮಿ ಫಲಾನುಭವಿಗಳು. ಎಲ್ಲರಿಗೂ ಒಂದೇ ದಿನ ಬಿಡುಗಡೆ ಮಾಡೋದಕ್ಕೆ ಆಗಲಿಲ್ಲ. ಸೊ ಕಂಟಿನ್ಯೂಸ್ ಆಗಿ ಆಗತ್ತೆ. ಈಗ ಶುಕ್ರವಾರದಿಂದ ಬಿಡುಗಡೆ ಆಗಕ್ಕೆ ಸ್ಟಾರ್ಟ್ ಮಾಡಿದ್ರೆ ಶುಕ್ರವಾರ ಸ್ವಲ್ಪ ಜನಕ್ಕೆ, ಶನಿವಾರ ಸ್ವಲ್ಪ ಜನಕ್ಕೆ, ಭಾನುವಾರ ಸ್ವಲ್ಪ ಜನಕ್ಕೆ, ಆ್ಯಂಡ್ ಇವತ್ತು ಸೋಮವಾರ, ಇವತ್ತು ಸ್ವಲ್ಪ ಜನಕ್ಕೆ ಬರುತ್ತೆ. ಆದರೆ ಹಬ್ಬದ ದಿನ ಬಂದಿಲ್ಲ ಅನ್ನೋದೊಂದು ಬೇಜಾರು ಬಿಟ್ಟರೆ ಗೃಹಲಕ್ಷ್ಮಿ ಹಣ ಸ್ಟಾಪ್ ಆಗಿದೆ, ಇನ್ನು ಮುಂದೆ ಬರಲ್ಲ ಅಂತ ಅನ್ ಅಂದ್ಕೊಂಡಿರೋರಿಗೆ ಇಲ್ಲ ಸ್ಟಾಪ್ ಆಗಿಲ್ಲ, ಇನ್ನು ಬರತ್ತೆ ಹಣ ಅಂತ ಹೇಳಿ ನಂಬಿಸೋದಕ್ಕೆ ಈ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಕೇವಲ ಒಂದು ಕಂತು ಅಂದರೆ ಎರಡು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲ, ನಾವು ಗೃಹಲಕ್ಷ್ಮಿ ಹಣವನ್ನು ಸ್ಟಾಪ್ ಮಾಡಿಲ್ಲ, ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಮಗೆ ಸಾಬೀತುಪಡಿಸೋದಕ್ಕೆ ಎರಡು ಸಾವಿರ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಯಾರಿಗೆಲ್ಲ ಈ ಒಂದು ಹಣ ಶುಕ್ರವಾರದಿಂದ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ನನ್ನ ಕಮೆಂಟ್ ನನಗಿಂತ ಹೆಚ್ಚಾಗಿ ಈ ವಿಡಿಯೋಸ್ ನೋಡ್ತಾ ಇರೋರಿಗೆ ನಂಬಿಕೆ ಬರಬೇಕು. ಇಲ್ಲ ಈ ವಿಡಿಯೋಸ್ ಮುಖಾಂತರ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ಅನ್ನಿಸ್ಬಾರ್ದು. ಯಾರೆಲ್ಲ ಎರಡು ಸಾವಿರ ರೂಪಾಯಿ ಹಣನ ಪಡ್ಕೊಂಡಿದ್ದೀರಾ ಈ ಒಂದು ವಾರದಲ್ಲಿ, ದಯವಿಟ್ಟು ಅವರು ಕಮೆಂಟ್ ಮೂಲಕ ತಿಳಿಸಿ. ಬರಲಿಲ್ಲ ಅಂದವರು ಕಮೆಂಟ್ ಮೂಲಕ ತಿಳಿಸಿ. ಆದರೆ ಏನೂ ಯೋಚನೆ ಮಾಡಬೇಕಾಗಿರೋದಿಲ್ಲ, ಈ ಒಂದು ವಾರದೊಳಗೇ ಈ ಒಂದು ಕಂತನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಎಷ್ಟನೇ ಕಂತು ಅಂತ ಅವರಿನ್ನ ಹೇಳಲಿಲ್ಲ, ಬಟ್ ನಮ್ಮ ಪ್ರಕಾರ ಇದು ಇಪ್ಪತ್ತೊಂದನೆಯ ಕಂತು. ಸೊ ಇದಿಷ್ಟು ಗೃಹಲಕ್ಷ್ಮಿಯ ಬಗ್ಗೆ ಅಪ್ಡೇಟ್ಸ್ ಆಗಿತ್ತು. ನಿಂತೇ ಹೋಗಿತ್ತು ಅನ್ನುವಂತಹ ಯೋಜನೆ ಮತ್ತೆ ಸ್ಟಾರ್ಟ್ ಆಗಿದೆ. ಸೊ ಇದೆಲ್ಲ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳಿದ್ರು ಹೇಳ್ಬೋದು. ಇನ್ನುಳಿದ ಕಂತನ್ನು ಹಾಕ್ತಾರೆ ಅಂತ ಹೇಳಿ ನನಗೆ ಅನಿಸುತ್ತೆ. ಯಾಕೆಂದರೆ ಈ ಸತತವಾಗಿ ಇಪ್ಪತ್ತು ಇಪ್ಪತ್ತೊಂದನೇ ಕಂತನ್ನು ಹಾಕ್ಕೊಳ್ತಾ ಬಂದವರು, ಅಂದರೆ ನಲವತ್ತು ನಲವತ್ತೆರಡು ಸಾವಿರ ರೂಪಾಯಿಗಳನ್ನ ಕೊಟ್ಟೋರು ಇನ್ನು ಮುಂದೆ ಕೂಡ ಕೊಡ್ತಾರೆ ಅನ್ನುವಂತಹ ನಂಬಿಕೆ ನನಗಿದೆ. ಸೊ ನೀವೆಲ್ಲರೂ ನಂಬಿಕೆನ ಇಟ್ಕೊಳ್ಳಿ. ಸೊ ಅದು ಬಿಟ್ಟು ಬೇರೆ ನಮ್ಮ ಹತ್ರ ಆಪ್ಷನ್ಸ್ ಇಲ್ಲ. ಸೊ ಇದಿಷ್ಟು ಗೃಹಲಕ್ಷ್ಮಿಯ ಬಗ್ಗೆ ಮಾಹಿತಿ ಆಗಿತ್ತು. ನಿಮ್ಮೆಲ್ಲರಿಗೂ ಈ ಒಂದು ಮಾಹಿತಿ ಯೂಸ್ಫುಲ್ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ನನಗೆ ಸಪೋರ್ಟ್ ಮಾಡಿ. Thank you so much.